ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹೋಸ್ಟ್ ಮುನ್ನಾ ಮೊಮಿನ್. ಹೇಗಿದ್ದೀರಾ ನೀವು ವೀಕ್ಷಕರೇ? ಚಿತ್ರದುರ್ಗದಲ್ಲಿ ಒಂದು ಉದ್ಯೋಗ ಮೇಳ ನಡೀತಾ ಇದೆ. ಚಿತ್ರದುರ್ಗದ ಆಸ್ಪಾಸ್ನಲ್ಲಿರುವ ಸ್ಪರ್ಧಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಬನ್ನಿ, ವಿಡಿಯೋನಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಯೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮುಂದೆ ಬರುವ ಎಲ್ಲ ಸರ್ಕಾರಿ ಉದ್ಯೋಗ ಮಾಹಿತಿ ಪಡೆಯಲು ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ, ಜನವರಿ ಮೂವತ್ತಕ್ಕೆ ಒಂದು ಚಿತ್ರದುರ್ಗದಲ್ಲಿ ಬೃಹತ್ ನೇಮಕಾತಿ ಒಂದು ಜಾಬ್ ಫೇರ್ ಇಲ್ಲಿ ನಡೀತಾ ಇದೆ. ಚಿತ್ರದುರ್ಗ ಜಿಲ್ಲೆಯ ನಿರುದ್ಯೋಗಿ ಯುವ ಜನತೆ ಹೊಸ ವರ್ಷದ ಆರಂಭದಲ್ಲಿಯೇ ಜಿಲ್ಲಾಡಳಿತವು ಭರ್ಜರಿ ಸಿಹಿ ಸುದ್ದಿಯನ್ನು ಕೊಟ್ಟು ಜಿಲ್ಲೆಯಲ್ಲಿರುವ ಕೌಶಲ್ಯ ಹೊಂದಿದ ಯುವಕ ಯುವತಿಯರಿಗೆ ಸೂಕ್ತ ಉದ್ಯೋಗಾವಕಾಶವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲು ಸಕಲ ಸಿದ್ಧತೆಗಳು ನಡೆಸುತ್ತಿವೆ. ಈ ಉದ್ಯೋಗ ಮೇಳವು ಕೇ ಕೇವಲ ಒಂದು ದಿನದ ಕಾರ್ಯಕ್ರಮವಾಗಿರುತ್ತದೆ. ಜಿಲ್ಲೆಯ ಸಾವಿರಾರು ಯುವಕ ಯುವಕರ ಬದುಕಿನ ಹೊಸ ದಾರಿಯನ್ನು ತೋರಿಸುವ ಈ ಒಂದು ಜಾಬ್ ಫೇರನ್ನು ಉದ್ಯೋಗವನ್ನು ಹೊಂದಿದೆ. ಇಲ್ಲಿ ಇಲ್ಲಿ ನೋಡೋದಾದರೆ ನೀವು ಈ ಉದ್ಯೋಗ ಮೇಳವು ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಉತ್ತೇಜನ ಸಂಸ್ಥೆ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯಿತಿಯ ಒಂದು ಎನ್ ಆರ್ ಎಲ್ ಎಂ ಹಾಗೂ ಜಿಲ್ಲೆಯ ಕೌಶಲ್ಯ ಅಭಿವೃದ್ಧಿ ಇಲಾಖೆ ವತಿಯಿಂದ ಈ ಒಂದು ಆಯೋಗವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಉದ್ಯೋಗ ಯಾವಾಗ, ಉದ್ಯೋಗ ಮೇಳ ಯಾವಾಗ ಮತ್ತು ಎಲ್ಲಿ ನಡೀತಾ ಇದೆ ನೋಡಿ. ಈ ಬೃಹತ್ ಉದ್ಯೋಗ ಮೇಳವು ಜನವರಿ ಸಾರಿ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತರಂದು ಚಿತ್ರದುರ್ಗ ನಗರದ ಕೇಂದ್ರ ಭಾಗದಲ್ಲಿರುವ ಸರ್ಕಾರಿ ಕಲಾ ಕಾಲೇಜು ಸಂಯುಕ್ತ ಆವರಣದಲ್ಲಿ ಈ ಉದ್ಯೋಗ ಮೇಳವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಚಿತ್ರದುರ್ಗದಲ್ಲಿರುವ ಒಂದು ಗೌರ್ಮೆಂಟ್ ಕಾಲೇಜಿನಲ್ಲಿ ಈ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ನೋಂದಣಿ ಮತ್ತು ಸಂದರ್ಶನ ಪ್ರಕ್ರಿಯೆ ಇಲ್ಲಿ ಆರಂಭವಾಗಲಿದೆ. ಜಿಲ್ಲೆಯ ಯುವಜನತೆ ಅನುಕೂಲವಾಗುವಂತೆ ಈ ಸ್ಥಳವನ್ನು ಆಯ್ಕೆ ಮಾಡಲಾಗಿದ್ದು, ಇಲ್ಲಿ ಸಾವಿರಾರು ಅಭ್ಯರ್ಥಿಗಳು ಏಕಕಾಲಕ್ಕೆ ಸೇರುವ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ. ಯಾರೆಲ್ಲ ಈ ಉದ್ಯೋಗ ಮೇಳದಲ್ಲಿ ಪಾಲ ಪಾಲ್ಗೊಳ್ಳಬಹುದು ನೋಡಿ, ಯಾರ್ಯಾರು ಅರ್ಹರಿರ್ತೀರಿ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಪಾಸಾದವರು ಕೂಡ ನೀವು ಈ ಉದ್ಯೋಗ ಮೇಳದಲ್ಲಿ ಇಲ್ಲಿ ಪಾಲ್ಗೊಳ್ಳಬಹುದು. ಮತ್ತು ಯಾವುದೇ ವಿಷಯದಲ್ಲಿ ಪದವಿ ಮತ್ತು ಸ್ನಾತಕೋತ್ತರದಲ್ಲಿ ಪಾಸಾದವರು ಮತ್ತು I T ಐನಲ್ಲಿ I T I diploma ಶಿಕ್ಷಣ ತರಬೇತಿಯನ್ನು ಪಡೆದವರು, ಬಿ ಇ ಬಿ ಟೆಕ್ ಇಂಜಿನಿಯರಿಂಗ್ನಲ್ಲಿ ಒಂದು ಪದವಿ ಮುಗಿಸಿದವರು ಮತ್ತು ವೃತ್ತಿಪರ ಕೋರ್ಸ್ಗಳಲ್ಲಿ ಯಾರು ಪಾಸಾಗಿದ್ದೀರಿ ಅವರೆಲ್ಲ ಈ ಉದ್ಯೋಗ ಮೇಳದಲ್ಲಿ ನೀವು ಭಾಗವಹಿಸಬಹುದು. ಇಲ್ಲಿ ಉದ್ಯೋಗ ಮೇಳಕ್ಕೆ ನೀವು ಅಗತ್ಯವಿರುವ ಸಿದ್ಧತೆಗಳನ್ನು ಏನೇನು ಮಾಡ್ಕೋಬೇಕು ನೋಡಿ. ಉದ್ಯೋಗಾಂಕ್ಷಿ ಉದ್ಯೋಗಾಂಕ್ಷಿಗಳು ಈ ಮೇಳಕ್ಕೆ ಬರುವ ಮುನ್ನ ಕೇವಲ ಕೆಲವು ಪ್ರಮುಖ ತಯಾರಿಗಳನ್ನು ಮಾಡಿಕೊಳ್ಳಲು ಅವಶ್ಯಕತೆ ಇರುತ್ತದೆ. ಮೇಳದಲ್ಲಿ ಅನೇಕ ಕಂಪನಿಗಳು ಭಾಗವಹಿಸುವುದರಿಂದ ಅಭ್ಯರ್ಥಿಗಳು ತಮ್ಮ ಬಯೋಡೇಟಾ ಅಥವಾ ರಿಸ್ಯೂಮ್ಗಳನ್ನು ಹತ್ತಾರು ಪ್ರತಿಗಳೊಂದಿಗೆ ಹೊಂದಿರಬೇಕಂದ್ರೆ ಇಲ್ಲಿ ಬಹಳಷ್ಟು ಕಂಪ್ನಿಗಳು ಉದ್ಯೋಗ ಮೇಳದಲ್ಲಿ ಬರೋದರಿಂದ ಅಭ್ಯರ್ಥಿಗಳು ನಿಮ್ಮ ರಿಸ್ಯೂಮ್ಗಳನ್ನು ಒಂದು ಎಂಟು ಹತ್ತು ಜೆರಾಕ್ಸ್ ಕಾಪಿಗಳನ್ನು ನೀವು ಇಲ್ಲಿ ತೆಗೆದುಕೊಂಡು ಬರಬೇಕು ನಿಮ್ಮ ಜೊತೆಗೆ. ಇತ್ತೀಚಿನ ಒಂದು ಹತ್ತು ಒಂದು ಇಲ್ಲಿ ನೋಡಿ, ಇದು ರಿಸ್ಯೂಮನ್ನು ಕೊಟ್ಟಿದ್ದಾರೆ. ಎಲ್ಲ ಒಂದು ಮಾರ್ಕ್ಸ್ ಕಾರ್ಡ್ನ ಪ ಇದು ಜೆರಾಕ್ಸ್ ಕಾಪಿಗಳು ಮತ್ತು ಪಾಸ್ಪೋರ್ಟ್ ಸೈಜ್ನ ಫೋಟೋ, ಆಧಾರ್ ಕಾರ್ಡ್ ಮತ್ತು ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ ಅವು ಕೂಡ ನೀವು ಇಲ್ಲಿ ತೆಗೆದುಕೊಂಡು ಈ ಉದ್ಯೋಗ ಮೇಳಕ್ಕೆ ಇಲ್ಲಿ ಹಾಜರಾಗಬಹುದು. ಈ ಉದ್ಯೋಗ ಮೇಳಕ್ಕೆ ನೋಂದಣಿ ಆಗಬೇಕಾದ್ರೆ ಏನು ನೋಡಿ, ಈ ಎರಡು ಒಂದು ವೆಬ್ಸೈಟ್ನಲ್ಲಿ ಹೋಗಿ ನೀವು ಅಭ್ಯರ್ಥಿಗಳು ರಿಜಿಸ್ಟ್ರೇಷನ್ ಕೂಡ ಇಲ್ಲಿ ಮಾಡ್ಕೋಬಹುದು. ಇಲ್ಲವಾಗಿದ್ದಲ್ಲಿ ಮುಂಜಾನೆ ಒಂಬತ್ತು ಗಂಟೆಗೆ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಅಲ್ಲೇ ಆ ಕಾಲೇಜಿನಲ್ಲಿ ಕೂಡ ನೀವು ಡೈರೆಕ್ಟಾಗಿ ಮಾಡಬಹುದಾಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನಾನು ಮತ್ತೆ ಭೇಟಿ ಆಗ್ತೀನಿ ಮುಂದಿನ ಉದ್ಯೋಗ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.